ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ವೀಕೆಂಡ್ ಬಂದಾಯ್ತು, ಸಾಟರ್ಡೆ ಎಪಿಸೋಡ್ ಮುಗೀತು. ಮುಖ್ಯವಾಗಿ ಈ ವಾರದಲ್ಲಿ ನಾಮಿನೇಟ್ ಆಗಿರೋರು ಯಾರಂತ ಗೊತ್ತೇ ಇದೆ, ಬಟ್ ಅದರಲ್ಲಿ ಎಲಿಮಿನೇಟ್ ಆಗಿರೋರು ಯಾರಂತ ತುಂಬಾ ಜನಕ್ಕೆ ತುಂಬಾ ಕುತೂಹಲ ಇರುತ್ತೆ. ನಾನು ಆಲ್ರೆಡಿ ಇದಕ್ಕಿಂತ ಮುಂಚೆ ಒಂದು ವೋಟಿಂಗ್ ಅನಾಲಿಸಿಸ್, ವೋಟಿಂಗ್ ರಿಸಲ್ಟ್ಸ್ ಎಲ್ಲ ತಿಳಿಸಿದ್ದೆ. ಲಾಸ್ಟ್ ಅಲ್ಲಿ ಯಾರಿದ್ದಾರೆ, ಬಾಟಮ್ ಅಲ್ಲಿ ಯಾರಿದ್ದಾರೆ, ಅವರೇ ಎಲಿಮಿನೇಟ್ ಆಗ್ತಾರಂತ. ಈಗ ಆಗಿರೋದು ಕೂಡ ಅವರೇ. ಒಂದು ಬೇಕಾದ್ರೆ ಹೋಗಿ ವಿಡಿಯೋ ಚೆಕ್ ಮಾಡಿ, ಇಂಥರ ಎಲಿಮಿನೇಟ್ ಆಗ್ತಾರೆ ವೋಟಿಂಗ್ ಪ್ರಕಾರ ಅಂತ ಹೇಳಿದ್ದೆ. ಆದ್ರೆ ಈಗ ಎಪಿಸೋಡ್ ಮುಗ್ದೆ ಒಂದು ಅಪ್ಡೇಟ್ ಸಿಕ್ಕಿದೆ, ಎಲಿಮಿನೇಟ್ ಆಗಿರೋದು ಇವರೇ ಪಕ್ಕ 100% ಅಂತ. ಯಾಕಂದ್ರೆ ಅವರು ವೀಕ್ ಪರ್ಫಾರ್ಮೆನ್ಸ್ ಇದ್ರು, ವೀಕ್ ಆಗಿ ಆಡ್ತಾ ಇದ್ರು. ನಾನು ಅನ್ಕೊಂಡಿದ್ದು ಅದೇ, ಆಗಿದ್ದು ಅದೇ, ಆಗ್ಲೇ ಬೇಕಂತ ಕೂಡ ಒಂದಿದೆ. ಮುಖ್ಯವಾಗಿ ಇದು ಆಗಿರೋ ಯಾರಂತ ತಿಳ್ಕೊಳ್ಳೋಣ. ಇಂಥ ಅಪ್ಡೇಟ್ಗಳು ಬೇಕಂದ್ರೆ ಎಮರ್ಜೆನ್ಸಿಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ DDTV Kannada ಅಂತ ವ್ಯಾಟ್ಸಪ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ, ಕೊನೆಯಾಗಲ್ಲಿರುತ್ತೆ, ಹೋಗಿ ಜಾಯಿನ್ ಆಗಿ ಅದರಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ಗಳೆಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಈ ಎಪಿಸೋಡಲ್ಲಿ ಸ್ಯಾಟರ್ಡೆ ಎಪಿಸೋಡ್ ನೋಡಿದಾಗ ನಮಗೆ ಒಬ್ಬರನ್ನೇ ಸೇವ್ ಮಾಡ್ತಾರೆ, ಮಲ್ಲಮ್ಮ ಅವ್ರನ್ನ. ಆದರೆ ಸಂಡೇ ಎಪಿಸೋಡ್ ಅಂತ ಬಂದಾಗ ಕೊನೆಗೆ ಎಲಿಮಿನೇಟ್ ಆಗೋದು ಯಾರಂತ ಹೇಳ್ಬಿಡ್ತೀನಿ. ಸ್ಯಾಟರ್ಡೆ ಎಪಿಸೋಡ್ ಇದೇ ರೀತಿ ಇರುತ್ತೆ ಅಂತ ಬೆಳಿಗ್ಗೆ ಒಂದು ಅಫಿಷಿಯಲ್ ಆಗಿ ಒಂದು ವಿಡಿಯೋ ಬರುತ್ತೆ. ಈಗ ಮಾತ್ರ ಎಲಿಮಿನೇಟ್ ಆಗಿರೋ ವಿಷಯ ಮಾತ್ರ ಹೇಳ್ತೀನಿ. ಯಾಕಂದ್ರೆ ನನಗೆ ಅನಿಸ್ತಾ ಇತ್ತು ಎಲಿಮಿನೇಟ್ ಆಗ್ತಾರೆ, ಆಗ್ಬೋದು ಅಂತ, ಆಗಿದ್ದೀರಾ ಅಂತ ಹೇಳ್ಬೋದು. This is my prediction. Update ಅಂತ ಅನ್ಕೊಳ್ಳಿ, ಪ್ರಿಡಿಕ್ಷನ್ ಅನ್ಕೊಳ್ಳಿ, ಏನು ಬೇಕಾದ್ರೂ ಅನ್ಕೊಳ್ಳಿ. ಅವ್ರ ಪರ್ಫಾರ್ಮೆನ್ಸ್ ನೋಡಿ ನಾನು ಗೆಸ್ ಮಾಡೀನಿ, ಅದು ಎಲಿಮಿನೇಟ್ ಆಗೇ ಆಗಿದ್ದಾರೆ. ಅಪ್ಡೇಟ್ ಅಂತ ಅನ್ಕೊಳ್ಳಿ, ಏನು ಬೇಕಾದ್ರೂ ಅನ್ಕೊಳ್ಳಿ, ಡೈರೆಕ್ಟ್ ಆಗಿ ಹೇಳಂಗಿಲ್ಲ, ಅರ್ಥ ಮಾಡ್ಕೊಂಬಿಡಿ ಅಷ್ಟೇ. ಇದು ವಿಷಯ. ಇನ್ನು ಎಲಿಮಿನೇಟ್ ವಿಷಯಕ್ಕೆ ಬರೋಣ. ನಾನು ವೋಟಿಂಗ್ ಲಿಸ್ಟ್, ವೋಟಿಂಗ್ ಅನಲೈಸ್ ಮಾಡಿದಾಗ, ವೋಟಿಂಗ್ ರಿಸಲ್ಟ್ ಹೇಳಿದಾಗ ನಾನು ಹೇಳಿದ್ದೆ, ಕೊನೆಯಲ್ಲಿ ಇವರೇ ಇದ್ದಾರೆ, ಇವರೇ ಎಲಿಮಿನೇಟ್ ಆಗ್ತಾರೆ ಅಂತ. ಅದು ಯಾರು ಅಲ್ಲ, ನಮ್ಮ ಕರಿಬಸಪ್ಪ ಮತ್ತು ಅಮಿತ್ ಅವರು ಈ ವೀಕು ಫಸ್ಟ್ ವೀಕು ಜೋಡಿಗಳಲ್ಲಿ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಇದು ಒಂದು ಅಪ್ಡೇಟ್. ಖಂಡಿತವಾಗ್ಲೂ ಇಂಥ ಅಪ್ಡೇಟ್ಗಳು ಬೇಗನೆ ಬೇಕಂದ್ರೆ ಚಾನಲ್ ಮಾತ್ರ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೇಳಿದ್ದೆ ವೋಟಿಂಗ್ ರಿಸಲ್ಟ್ ಅನಲೈಸಿಸ್ ಮಾಡಿದಾಗ ವೋಟಿಂಗ್ ರಿಸಲ್ಟ್ ಈ ರೀತಿ ಇದೆ, ಇವರು ಆಗ್ಬೋದು ಅಂತ, ಅವರೇ ಆಗಿದ್ದಾರೆ ಅಂತ. ವೋಟಿಂಗ್ ಅನಾಲಿಸಿಸ್ ಆಗಲಿ, ಅಪ್ಡೇಟ್ಗಳಾಗಲಿ, ಎಪಿಸೋಡ್ ರಿವ್ಯೂ ಆಗಲಿ, ಲೈವ್ ಅಪ್ಡೇಟ್ ಆಗಲಿ, ಕ್ಯಾಪ್ಟನ್ ಆಗಲಿ, ಟಾಸ್ಕ್ ಆಗಲಿ, ಎಲ್ಲ all in one Bigg Boss ಬಗ್ಗೆ ಅಪ್ಡೇಟ್ ನಮ್ಮ ಚಾನಲಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಅಪ್ಡೇಟ್ಗಳು ಮಾತ್ರ ನಾನು ಕೊಡ್ತಾನೇ ಇರ್ತೀನಿ, ನೋಡ್ತಾನೇ ಇರಿ ಅಂತ ಈ ಮೂಲಕ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.